ವರ್ಗಾವಣೆಯಾದ ತಾಲೂಕು ದಂಡಾಧಿಕಾರಿಗಳಿಗೆ ಭಾವನಾತ್ಮಕ ಬೀಳ್ಕೊಡುಗೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಸರಳ ಸಜ್ಜನಿಕೆಯ ತಹಶೀಲ್ದಾರರು ಹಾಗೂ ದಂಡಾಧಿಕಾರಿಗಳಾದ ಶ್ರೀಮತಿ MV Roopa ಅವರಿಗೆ ವರ್ಗಾವಣೆಯಾಗಿದೆ. ಇವರನ್ನು ತಾಲೂಕಿನ ಜನತೆ ಕಣ್ತುಂಬಿ ಭಾವನಾತ್ಮಕವಾಗಿ ಬೀಳ್ಕೊಟ್ರು. ತಾಲೂಕಿಗೆ ತಹಶೀಲ್ದಾರರಾಗಿ ಬಂದು 1 ವರ್ಷ 2 ತಿಂಗಳು ಸೇವೆಯನ್ನು ಸಲ್ಲಿಸಿದ್ದು, ಅತಿ ಕಡಿಮೆ ಸಮಯದಲ್ಲಿ ಹೆಚ್ಚು ಜನರ ಮನಗಳನ್ನು ಗೆದ್ದು ತಹಶೀಲ್ದಾರರ ಸಾಲಿನಲ್ಲಿ ಮೊದಲ ಸಾಲಿನಲ್ಲಿ ಶ್ರೀಮತಿ MV Roopa ಅವರು ನಿಂತಿದ್ದಾರೆ. ಕಾರಣ ಅಂದರೆ ಅವರು ತಾಲೂಕಿಗೆ ನೀಡಿದಂತಹ ಸೇವೆ, ತಾಲೂಕಿನ ಪ್ರತಿ ಹಳ್ಳಿಗಳಿಗೆ ಖುದ್ದು ಅವರೇ ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸ್ತಾ ಇದ್ರು. ತಕ್ಷಣವೇ ಆ ಸಮಸ್ಯೆಗೆ ಪರಿಹಾರವನ್ನು ಒದಗಿಸ್ತಾ ಇದ್ರು. ಇನ್ನು ತಾಲೂಕಿನಲ್ಲಿ ದಶಕಗಳಿಂದ ಬಗೆಹರಿಯದೆ ಉಳಿದಂತಹ ಹೊಸ ಹೊಸ ಸಂತೆ ಮೈದಾನ ನಿರ್ಮಾಣ ಆಗಿರ್ಬೋದು, ಸ್ವಚ್ಛ ಖಾಸಗಿ ಬಸ್ ನಿಲ್ದಾಣ ನಿರ್ಮಾಣವಾಗಿರ್ಬೋದು, ಸುಸಜ್ಜಿತ ರಸ್ತೆ ನಿರ್ಮಾಣ ಕಾಮಗಾರಿ, ಸೂಕ್ತ ಮಾರ್ಗದರ್ಶನ ಇಲ್ಲದೆ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳ ಜೊತೆ ಸಮನ್ವಯತೆಯಿಂದ ಕೂಡಿಕೊಂಡು ತಾಲೂಕಿನ ಆಡಳಿತ ಚುಕ್ಕಾಣಿಯನ್ನು ನಡೆಸ್ತಾ ತಾಲೂಕಿನ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಸೇವೆಯನ್ನು ತಾಲೂಕಿಗೆ ಪ್ರಾಮಾಣಿಕವಾಗಿ ಸಿಗುವಂತೆ ಮಾಡುವಲ್ಲಿ ಶ್ರಮವನ್ನು ವಹಿಸಿದ್ದಾರೆ. ಅಲ್ಲದೆ ಶಿಕ್ಷಣ, ಆರೋಗ್ಯ, ಆಡಳಿತ ಹಾಗೂ ಮೂಲಭೂತ ಸೌಕರ್ಯಗಳು ಸೇರಿದಂತೆ ಇನ್ನು ಹಲವಾರು ಕ್ಷೇತ್ರಗಳ ಸಮಸ್ಯೆಗಳನ್ನು ಕ್ಷೇತ್ರದ ಶಾಸಕರಾದ NY Gopalakrishna ಅವರ ಸಹಕಾರದಿಂದ ಬಗೆಹರಿಸಿದ್ದಾರೆ. ಒಂದು ಹೆಣ್ಣು ಅಧಿಕಾರಿಯಾಗಿ ಇಡೀ ತಾಲೂಕನ್ನು ಸಮರ್ಥವಾಗಿ ನಿಭಾಯಿಸುವುದು ಅಷ್ಟು ಸುಲಭದ ಮಾತಲ್ಲ. ಅವರು ಇನ್ನೂ ಸ್ವಲ್ಪ ದಿನ ಇದ್ದು ಇನ್ನೂ ಪೂರ್ಣಗೊಳ್ಳದೆ ಉಳಿದ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಿ ಹೋಗಬಹುದಾಗಿತ್ತು ಅಂತ ಸಾರ್ವಜನಿಕರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ NY Gopalakrishna ಅವರು ಇಂತಹ ದಕ್ಷ ಅಧಿಕಾರಿ ಮತ್ತೊಮ್ಮೆ ಈ ತಾಲೂಕಿಗೆ ಬರಲಿ, ತಾಲೂಕು ಮತ್ತೊಮ್ಮೆ ಇವರ ಸೇವೆಯನ್ನು ಪಡೆಯಲಿ ಹಾಗೂ ಇವರ ಮುಂದಿನ ಸರ್ಕಾರಿ ಸೇವೆ ಯಾವುದೇ ಅಡೆತಡೆಗಳಿಲ್ಲದೆ ಸಾಗಲಿ, ಇನ್ನು ಉನ್ನತ ಮಟ್ಟದ ಸ್ಥಾನಗಳು ಸಿಗುವಂತಾಗಲಿ ಅಂತ ಆಶಿಸಿದರು.
ನಮ್ಮ ಮೇಡಮ್ ತಹಶೀಲ್ದಾರ್ ಅವರಿಗೆ ಒಂದು thanks ಹೇಳಬೇಕು ನಾವೆಲ್ಲರೂ ಮೊಳಕಾಲ್ಮೂರು ತಾಲೂಕಿನಲ್ಲಿ ಅಂತ ಧೈರ್ಯವಾಗಿ ದಿಟ್ಟ ಹೆಜ್ಜೆಯನ್ನು ಇಟ್ಬಿಟ್ಟು ಮೊಳಕಾಲ್ಮೂರು ತಾಲೂಕು ಹಿಂದುಳಿದಿರ್ತಕ್ಕಂಥ ಪ್ರದೇಶದಲ್ಲಿ ಇವತ್ತೇನಾದರೂ ತಲೆ ಎತ್ತಿ ನೋಡಬೇಕು ಅಂತ ಒಂದು ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಒಂದು ಇಲ್ಯುಮಿನೇಷನ್ ಲೈಟ್ ಇಲ್ಯುಮಿನೇಷನ್ ಆಗಿರ್ಬೋದು, ರಸ್ತೆ ಆಗಿರ್ಬೋದು. ನಾನು ಬರ್ಬೇಕಾದ್ರೆ ರಸ್ತೆ ಇರಲಿಲ್ಲ, ಬಿದ್ದೋಗಿತ್ತಿದ್ದು. ಆನ್ಗಲ್ಲಿಂದ ರಸ್ತೆ ಬಿದ್ದೋಗಿತ್ತು. ಸುಮಾರು ಬಂದ ನಂತರ ಇವೆಲ್ಲನೂ ಕಾರ್ಯಗತ ಮಾಡಿದ್ದೀನಿ. ಸಾಕಷ್ಟು ಕೂಡ ಇಲ್ಲಿ ಮಾಡಬೇಕಾಗಿದೆ. ನೀವೆಲ್ಲ ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು. ಒಂದು ನಾವೆಲ್ಲರೂ ಒಂದು ಸ್ವತಂತ್ರ ಬಂದಿದೆ ಅಂತ ಇದು ಬಹಳ ಮುಖ್ಯ ಸ್ವತಂತ್ರ ಇವತ್ತು ತಹಶೀಲ್ದಾರ್ ಕೊಟ್ಟು ಬಂದಿದೆ ಮೇಡಮ್ಗೆ. ಯಾಕಂದ್ರೆ ಅವ್ರು ಇವತ್ತು ವರ್ಗಾವಣೆ ಆಗಿದ್ದಾರೆ ನಿನ್ನೆ ಅವರು.
ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ ಇವತ್ತು. ನಾನು ಹೇಳಿದೆ, ರಿಪಬ್ಲಿಕ್ ಡೇ ಒಂದ್ ದಿವಸ ನೀವು ಕೂತ್ಕೊಂಡು ಈ ಕಾರ್ಯಕ್ರಮದ ವ್ಯವಸ್ಥೆ ಮಾಡಿಬಿಟ್ಟು ಕಾರ್ಯಕ್ರಮ ನೋಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಷಣ ಮಾಡಿ ಹೋಗ್ಬೇಕು ಅಂತ ಕೇಳೋದಕ್ಕೆ ಅವ್ರನ್ನ ಒತ್ತಾಯದ ಮೇರೆಗೆ ನಾನು ಇಟ್ಕೊಂಡಿದ್ದೀನಿ ಇವತ್ತು ಈ ಕೆಲಸಕ್ಕೋಸ್ಕರ. ಹೀಗಾಗಿ ಬರ್ತಾ ತಹಶೀಲ್ದಾರ್ ಮೇಡಮ್ ಅವರು ಇವತ್ತು ಇಲ್ಲಿಂದ ರಿಲೀವ್ ಆಗಿ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಇಡೀ ತಾಲೂಕು ಪಟ್ಟಣದ ಪರವಾಗಿ, ತಾಲೂಕಿನ ಪರವಾಗಿ ನಮ್ಮೆಲ್ಲ ಕೌನ್ಸಿಲರ್ಸು ಮತ್ತೆಲ್ಲ ಮುಖಂಡರುಗಳು, ಎಲ್ಲ ಜನಪ್ರತಿನಿಧಿಗಳೆಲ್ಲ ಸೇರಿ ಮೇಡಮ್ನವ್ರಿಗೆ ಸಣ್ಣದೊಂದು ಚಿಕ್ಕ ಸನ್ಮಾನ ಇಟ್ಕೊಂಡ್ರೆ ದಯವಿಟ್ಟು ಎಲ್ಲರೂ ಸಹಕರಿಸಿ.
ಇವತ್ತು ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಎಂ.ಇ. ರೂಪಾ ಅವರು ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೋಗ್ತಾ ಇದ್ದಾರೆ. ನಮ್ಮ ತಾಲೂಕಿನಲ್ಲಿ ಅವ್ರು ಬಂದಾಗಲಿಂದನೂ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ರಸ್ತೆ ಅಗಲೀಕರಣ ಆಗಿರ್ಬೋದು, ಮತ್ತು ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಮತ್ತು ಸಂತೆ. ವಿಶೇಷವಾಗಿ ನಾವು ಕನಿಷ್ಠ 30-40 ವರ್ಷಗಳಿಂದ ರೈತ ಸಂಘದಿಂದ ಹೋರಾಟ ಮಾಡ್ಕೊಂಬಂದಿದ್ದೀವಿ. ಸಂತೆ ಇಲ್ಲ ರೈತರಿಗೆ, ಬೀದಿಯಲ್ಲಿ ಸಂತೆ ಆಗ್ತದೆ ಅಂತ. ಅದು ರಾತ್ರೋರಾತ್ರಿ ಅವರು ಪೊಲೀಸ್ ಬಂದೋಬಸ್ತನ್ನು ತಗೊಂಡು ಭಾರಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಮಾರ್ಕೆಟ್ಟು ಮುಂದಿನ ಮಾರ್ಕೆಟ್ ಮಾಡಬೇಕು, ಮತ್ತು ಅಗಲೀಕರಣವನ್ನು ಮಾಡಿದ್ದಾರೆ. ಮತ್ತು ಇನ್ನಷ್ಟು ಅಗಲೀಕರಣ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಪಾಪ AC ಆಗಿ ಪ್ರಮೋಷನ್ ಆಗಿದ್ದಾರೆ. ಮುಂದಿನ AC ಆಗಿ ಪ್ರಮೋಷನ್ ಆಗಿ ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಬಂದು ನಮ್ಮ ಮೊಳಕಾಲ್ಮೂರನ್ನು ಇನ್ನೂ ಅಭಿವೃದ್ಧಿ ಮಾಡ್ಬೇಕಂತ ಹೇಳ್ತಾ, ಇವತ್ತು ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ 75ನೇ ಗಣರಾಜ್ಯೋತ್ಸವದ ಅಂಗವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಇವತ್ತು ನಾವು ಅವರಿಗೆ ಸನ್ಮಾನವನ್ನು ಮಾಡಿದ್ದೀವಿ. ಅದರಿಂದ ಮುಂದಿನ ದಿನಗಳಲ್ಲಿ ಅವ್ರು ಎಲ್ಲೇ ಹೋದರೂ ಒಳ್ಳೆ ಕೆಲಸ ಮಾಡ್ತಾರಂತ ನಾವು ಅನಿಸುತ್ತಾ ನಾವು.
ಇವತ್ತು ನಮ್ಮ ತಾಲೂಕಿಗೆ ಬಂದು ನಮ್ಮ ಇಡೀ ಒಂದು ಪಟ್ಟಣವನ್ನು ಅಭಿವೃದ್ಧಿ ಹತ್ತೆಗೆ ಕೊಂಡೊಯ್ದಾರೆ. ಇಂಥ ಒಂದು ದಕ್ಷ ಅಧಿಕಾರಿಗಳು ಬರಬೇಕು. ಪಟ್ಟಣದಲ್ಲಿ ನಮ್ಮ ಮಾರುಕಟ್ಟೆಯನ್ನು ರಸ್ತೆಯ ಅಗಲೀಕರಣ ವಿಭಾಗದಲ್ಲಿ ಮತ್ತು ಯಥೇಚ್ಛವಾಗಿ ಗಮನ ಹರಿಸಿ ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗುವಂಥ ಉತ್ತಮ ದರ್ಜೆಯ ರಸ್ತೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಮತ್ತು ಸಂತೆಯ ಮಾರುಕಟ್ಟೆ ನಿರ್ಮಾಣ ಮಾಡಲಿಕ್ಕೆ, ಇವತ್ತು ಕಾರ್ಯಕ್ರಮ ನಡೆದಂಥ ಒಂದು ಸಭಾಭವನವನ್ನು ನಿರ್ಮಿಸಲಿಕ್ಕೆ ಸತತವಾಗಿ ತಮ್ಮ ಕಾರ್ಯವನ್ನು ವಹಿಸಿಕೊಂಡಿದ್ದಾರೆ. ಇಂಥವರು ನಮ್ಮಿಂದ ಬೇರೆ ಕಡೆಗೆ ವರ್ಗಾವಣೆ ಆಗ್ತಿರುವಂಥದ್ದು ಭಾಳ ದುಃಖ ತರುವಂಥ ವಿಷಯ ಆಗಿದೆ. ಇಂಥ ದಕ್ಷ ಅಧಿಕಾರಿಗಳು ಇನ್ನು ಮುಂದೆ ನಮ್ಮ ಮೊಳಕಾಲ್ಮೂರು ಪಟ್ಟಣಕ್ಕೆ ಅತ್ಯಗತ್ಯವಾಗಿ ಬೇಕಾಗಿದೆ ಅಂತೇಳಿ ನಾನು ಈ ಮೂಲಕ ಹೇಳ್ತಾ ಇದ್ದೇನೆ.
ನಾವಿಕನಿಲ್ಲದ ಹಡಗು ಹೇಗೆ ಹೆಂಗೆ ಬೇಕೋ ಹಾಗೆ ಸಾಗುತ್ತದೋ ಅದೇ ರೀತಿ ಮುಳುಗಬಹುದು ಕೂಡ. ಆದರೆ ಆಡಳಿತ ಸುಸೂತ್ರವಾಗಿ ಸಾಗಬೇಕೆಂದರೆ ನೀತಿ, ನಿಯಮ, ಕಾನೂನು ಎಂಬ ಚೌಕಟ್ಟು ಇದ್ದರೆ ಶಿಸ್ತುಬದ್ಧವಾಗಿರುತ್ತದೆ.
ಎಲ್ಲ ಇಲಾಖೆಯ ಜೊತೆಯಲ್ಲಿ ಅತ್ಯಂತ ಪ್ರೀತಿಯಿಂದ, ಸಮನ್ವಯತೆಯಿಂದ ತಾಲೂಕಿನ ಆಡಳಿತ ಯಂತ್ರದ ಚುಕ್ಕಾಣಿಯನ್ನು ಹಿಡಿದು ಸರಾಗವಾಗಿ ಮುನ್ನಡೆಸಿದಂತಹ ನಮ್ಮ.
ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂತಹ ME Roopa madam ಅವರು, ಸರ್ವ ಸದಸ್ಯರು ಹಾಗೂ ಪಟ್ಟಣದ ಹಿರಿಯ ಮುಖಂಡರು ಎಲ್ಲರೂ ಸಹ ಅವರಿಗೆ ಒಂದು ಸಣ್ಣದಾದಂತಹ ಒಂದು ಸನ್ಮಾನವನ್ನು ಹಮ್ಮಿಕೊಂಡಿದ್ದು, ಅವರು ಈ ಸನ್ಮಾನ.
ಮೊಳಕಾಲ್ಮೂರು ತಾಲೂಕಿಗೆ ದಂಡನಾಧಿಕಾರಿ ಬಂದು ಒಂದು ವರ್ಷ ಆಯಿತು. ಮಹಿಳೆ ಆದರೂ ಕೂಡ ಈ ನಗರದ ಅನೇಕ ಸಮಸ್ಯೆಗಳನ್ನು ಈಡೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಭಾಳ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿ ರೈತರು, ಕೃಷಿ ಕಾರ್ಮಿಕರು, ನಾಗರಿಕರನ್ನು ಎಲ್ಲ ಒಳಗೊಂಡಂತೆ ಎಲ್ಲ ವಿಶ್ವಾಸ ತಗೊಂಡು ಈ ನಗರವನ್ನು ಸುಂದರವಾಗಿ ಮಾಡ್ಬೇಕನ್ನಂಥ ಇನ್ನೂ ಭಾಳ ಸುಂದರವಾಗಿ ಮಾಡೋಂಥ ಪ್ರಯತ್ನದಲ್ಲಿದ್ದರು. ಅವರಿಗೆ ಸರ್ಕಾರ ಈಗ ವರ್ಗಾವಣೆಗೊಳಿಸಿರೋದು ನಮ್ಮ ಇಡೀ ನಾಗರಿಕರಲ್ಲಿ ನಿರಾಶದಾಯಕವಾಗಿರೋದೆ. ಆದರೆ ಅವರು ಇಂಥ ಅಧಿಕಾರಿ ಮತ್ತೆ ನಮ್ಮ ಮೊಳಕಾಲ್ಮೂರಿಗೆ ಬಂದು ಈ ಹಿಂದುಳಿದ ತಾಲೂಕನ್ನು ಮುಂದುವರಿಸಬೇಕು ಅಂತ ಅಧಿಕಾರಿ ಮತ್ತೆ ಬರಬೇಕು. ಇವರಿಗೆ ಕೃತಜ್ಞತಾಪೂರ್ವಕವಾಗಿ ನಾವು ಬೀಳ್ಕೊಡುಗೆಯನ್ನು ಕೊಡ್ತಾ ಇದ್ದೀವಿ ರೈತರು.
ಮಾನ್ಯ ತಹಸೀಲ್ದಾರ್ ಆಗಿರ್ತಕ್ಕಂಥ ರೂಪಾ ಮೇಡಮ್ ಅವರು ಬಂದು ಒಂದು ವರ್ಷ 2 ತಿಂಗಳಲ್ಲಿ ಕೂಡ ಕಾಲ ಇದ್ದರೂ ಕೂಡ ನಮ್ಮ ತಾಲೂಕಿನಲ್ಲಿ ಒಳ್ಳೊಳ್ಳೆ ಜನಪರ ಕಾರ್ಯಕ್ರಮಗಳು. ಇವತ್ತು ಬಸ್ ಸ್ಟ್ಯಾಂಡಲ್ಲಿ ಅಂಥ ಹೊಲಸಿರ್ತಕ್ಕಂಥದ್ದನ್ನ ಅದನ್ನೆಲ್ಲ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಿದ್ದಾರೆ. ತದನಂತರ ವಿದ್ಯುತ್ ದೀಪಗಳು ಇವನ್ನೆಲ್ಲ ಅವರ ಆಡಳಿತದಲ್ಲಿ ಅಳವಡಿಸಿದ್ದಾರೆ. ತದನಂತರ ಒಂದೇ ರಾತ್ರಿ ಅವರು ನಿಷ್ಠೆಯಿಂದ ತಹಸೀಲ್ದಾರ್ ಮೇಡಮ್ ಅವರು ಮತ್ತು ಪೊಲೀಸ್ ನಮ್ಮ ವಸಂತ ಅಸೋಡೆ ಅವರ ಸಹಕಾರದಿಂದ ಒಂದೇ ದಿವಸ ಸಂತೆ ಮೈದಾನ ಇದನ್ನೆಲ್ಲ ಹೊರಹಾಕಿ ಜಾಗನ ಅದಕ್ಕೆ ಸ್ಥಳನ ನಿಗದಿ ಮಾಡಿ ಒಂದು ಬೋರ್ಡ್ ಹಾಕಿದ್ದಾರೆ. ಆ ಒಂದು ಕೀರ್ತಿ ಯಾರಿಗೆ ಸಲ್ಲುತ್ತೆ? ಮಾನ್ಯ ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಸಲ್ಲುತ್ತೆ. ಮತ್ತು ಈ ಸಂತೆ ಮೈದಾನ ಇದನ್ನೆಲ್ಲ ಏನು ವರ್ಗೀಕರಣ ಮಾಡಿರ್ತಕ್ಕಂಥದ್ದು, ತಾಲೂಕನ್ನು ಸುಸಜ್ಜಿತವಾಗಿ ಇಟ್ಟಿರ್ತಕ್ಕಂಥದ್ದು ವಸಂತ ಅಸೋಡೆ ಪೊಲೀಸ್ ಇಲಾಖೆಯವರಿಗೂ ಮತ್ತು ತಹಸೀಲ್ದಾರ್ ಮೇಡಮ್ ಅವ್ರಿಗೂ ಸಲ್ಲುತ್ತೆ. ಇದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಮೊಳಕಾಲ್ಮೂರು ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಗಳನ್ನು ನಡೆದಿದ್ದಾವೆ. ಇವೆಲ್ಲ ಒಳ್ಳೆ ಕಾರ್ಯಗಳಾಗಿದ್ದಾವೆ. ಅವರು ಇನ್ನೂ ಒಂದು 2 ಕಾಲ ಇದ್ದಿದ್ರೆ ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕನ್ನ ಒಳ್ಳೆ ಒಂದು ಸುಚರಿತವಾಗಿ ಮಾಡ್ತೀರಂತೇಳಿ ನಾನು ಆಶಾಭಾವನೆ.
ತಹಸೀಲ್ದಾರರು ಭಾರಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಬಸ್ ಸ್ಟ್ಯಾಂಡು, ಆಮೇಲೆ ಸಂತೆ ಮೈದಾನ ಅಂತೂ ರೆಕಾರ್ಡ್ ಆಗಿದೆ.
ಸಂತೆ ಮೈದಾನದ್ದು.
ಅದು 25 ವರ್ಷದಿಂದ ಆಗಿರಲಿಲ್ಲ, ಅದು ಒಳ್ಳೆ ಕೆಲಸ ಆಗಿದೆ ಅದು. ಮತ್ತು ಮುಂದೆನೇ ಇವರು ಇಲ್ಲೇ ಇರಬೇಕಂತೇಳಿ ಎಲ್ಲರೂ ತಾಲೂಕಿನ ಜನ ಬಯಸ್ತಾ ಇದ್ದಾರೆ. AC ಆದರೆ ಸಹ ಚಿತ್ರದುರ್ಗ ಜಿಲ್ಲೆ ಬರಲಿ ಇವರು.
ನಮ್ಮ ಮೊಳಕಾಲ್ಮೂರು ತಾಲೂಕಿಗೆ ಸುಮಾರು ಒಂದು ವರ್ಷದ ಕೆಳಗಡೆ ತಹಶೀಲ್ದಾರಾಗಿ ಬಂದಿರತಕ್ಕಂಥ ನಮ್ಮ ರೂಪಾ ಮೇಡಮ್ ಅವರು ನಮ್ಮ ತಾಲೂಕಿನ ಜ್ವಲಂತ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡು ದಶಕಗಳಿಂದ ಬಗೆಹರಿದ ಇರತಕ್ಕಂಥ ಕೆಲವು ದೊಡ್ಡ ಮಟ್ಟದ ಕೆಲಸಗಳೆಲ್ಲ ಭಾಳ ಅಚ್ಚುಕಟ್ಟಾಗಿ ಮಾಡಿ ಅತ್ಯಂತ ಯಶಸ್ವಿ ತಹಶೀಲ್ದಾರ್ ಅಂತ ಅನ್ಸ್ಕೊಂಡಿದ್ದಾರೆ. ಅವ್ರನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಾವು ಭಾಳ ಪ್ರಯತ್ನ ಪಟ್ವಿ, ಆದರೆ ಅದು ಸಾಧ್ಯ ಆಗಲಿಲ್ಲ. ಅವರು ಪದೋನ್ನತಿ ಒಂದು ಬೇರೆ ಕಡೆ ಹೋಗ್ತಿರೋದ್ರಿಂದ ನಮ್ಮ ಇಲ್ಲಿ ಬೀಳ್ಕೊಡುಗೆ ಅನಿವಾರ್ಯ ಆಗಿದೆ. ಮುಂದೆ ಇವ್ರ ಥರ ಕೆಲಸ ಮಾಡೋಂಥ ಒಳ್ಳೆಯ ಆಫೀಸರ್ಗಳು ನಮ್ಮ ತಾಲೂಕಿಗೆ ಭಾಳ ಅವಶ್ಯಕತೆ ಇದೆ. ಹಾಗಾಗಿ ಇಂಥ ಮೇಡಮ್ ಅವರು ಎಲ್ಲೇ ಹೋದರೂ ಚೆನ್ನಾಗಿರಲಿ ಅಂತೇಳಿ ನಾವು ಆಶಿಸ್ತೀವಿ.
ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ನಮ್ಮ ಮೊಳಕಾಲ್ಮೂರು ಭಾಳ ಅಭಿವೃದ್ಧಿ ಹೊಂದಿದೆ ಅಂತೇಳಿ ಎಲ್ಲರ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ನಮ್ಮ ಅಂಗಡಿನಲ್ಲೆಲ್ಲ ಬಂದಾಗೆಲ್ಲ ಜನಗಳು ಮಾತಾಡೋದನ್ನ ನಾನು ಕೇಳಿಸ್ಕೊಂತ ಇದ್ದೆ. ಭಾಳ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ನಮ್ಮ ಮೊಳಕಾಲ್ಮೂರು ತಹಶೀಲ್ದಾರ್ ಹೊಸ ಮೇಡಮ್ ಬಂದಿದ್ದಾರಲ್ಲ, ಅವರೆಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ಮೇಡಮ್ ಕೆಲಸನ. ಒಂದು ಸಂತೆ ಮೈದಾನ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ಆಗಿರ್ಬೋದು, ಲೈಟಿಂಗ್ ಆಗಿರ್ಬೋದು, ಎಲ್ಲ ಲೇಟ್ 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 ವರ್ಕ್ ಆಗ್ತಿರೋದನ್ನೆಲ್ಲ ಸ್ಪೀಡ್ ವರ್ಕ್ ಮಾಡಿಸ್ತಾ ಇದ್ದಾರೆ. ಮೇಡಮ್ ಅವ್ರಿಗೆ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀವಿ.
ಮೊಳಕಾಲ್ಮೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ತಹಸೀಲ್ದಾರ್ ಮೇಡಮರವರು ಮಾಡಿರ್ತಂಥ ಕೆಲಸ 10 ವರ್ಷಗಳ ಹಿಂದಿನಿಂದಲೂ ಯಾವುದೇ ಕಾರಣಕ್ಕೂ ಯಾವುದೇ ಕೆಲಸಗಳು ಕ್ಲಿಯರ್ ಆಗಿದ್ದಿಲ್ಲ. ಆದರೆ ಈ 2 ವರ್ಷದಲ್ಲಿ ಭಾಳಷ್ಟು ಮೇನ್ ಅಂದರೆ ರೋಡು, ಈ ರೋಡ್ ಮಾಡಿರ್ತಕ್ಕಂಥದ್ದು ಭಾಳ ಮೆಚ್ಚುಗೆ ಕೆಲಸ. ಮತ್ತು ಫುಟ್ಪಾತು ಒಂದು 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 ಕಡೆ ಇದು ಮಾಡಿದ್ದು ಭಾಳ ಮೆಚ್ಚುಗೆ ಕೆಲಸ. ಮೇಡಮ್ ಅವರು ಇಲ್ಲಿದ್ದರೆ ಅದು ಉತ್ತಮ ಅಂತ ಅನಿಸುತ್ತೆ. ಯಾಕಂದರೆ ಎಲ್ಲ ನಮ್ಮ ಕುರುಬ ಜನಾಂಗಕ್ಕೂ 2 ಎಕರೆ ಸೈಟನ್ನು ಮಂಜೂರು ಮಾಡಿ MLA ಮಾಡಿರ್ತಕ್ಕಂಥ ಕೆಲಸನ ಭಾಳ ಅಚ್ಚುಕಟ್ಟಾಗಿ ಮುಂದೆ ಕಳಿಸಿದ್ದಾರೆ. ಅವರು ಇದ್ದರೆ ಒಳ್ಳೆಯದಂತ ನನ್ನ ಅನಿಸಿಕೆ.